ಬೆಳ್ಳೂರಿನ ಶ್ರೀ ಆದಿಚುಂಚನಗಿರಿ ಆಸ್ಪತ್ರೆ ಸಹಯೋಗ ಮತ್ತು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಹಾಸನ ಜಿಲ್ಲಾ ಪತ್ರಕರ್ತರ ಸಂಘದ ವತಿಯಿಂದ ಇದೇ ಮೊದಲ ಬಾರಿಗೆ ನಗರದ ಎಂಜಿ ರಸ್ತೆಯಲ್ಲಿ ಗಾಂಧಿ ಭವನದಲ್ಲಿ ಏರ್ಪಡಿಸಿದ್ದ ಮೆಗಾ ಉಚಿತ ಆರೋಗ್ಯ ಶಿಬಿರಕ್ಕೆ ಸ್ಪಂದನೆ ವ್ಯಕ್ತವಾಯಿತು. ನಿರೀಕ್ಷೆಗೂ ಮೀರಿ ನಗರ ಹಾಗೂ ಜಿಲ್ಲೆಯ ವಿವಿಧೆಡೆಗಳಿಂದ ಪತ್ರಕರ್ತರು ಮತ್ತವರ ಕುಟುಂಬ ಸದಸ್ಯರು ಹಾಗೂ ಸಂಬಂಧಿಕರು ತಂಡೋಪತಂಡವಾಗಿ ಆಗಮಿಸಿ ತಮಗಿರುವ ಆರೋಗ್ಯ ಸಮಸ್ಯೆ ಬಗ್ಗೆ ವೈದ್ಯರನ್ನ ಭೇಟಿ ಮಾಡಿ ಸೂಕ್ತ ಚಿಕಿತ್ಸೆ ಪಡೆದುಕೊಂಡರು. ಬೆಳಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ಆರಂಭವಾದ ಶಿಬಿರ ಮಧ್ಯಾಹ್ನದ ಊಟದ ವಿರಾಮ ಹೊರತುಪಡಿಸಿ ಸಂಜೆವರೆಗೂ ನಿರಂತರವಾಗಿ ನಡೆಯಿತು. ರಕ್ತ ಪರೀಕ್ಷೆಯಿಂದ ಹಿಡಿದು ಬಿಪಿ, ಇಸಿಜಿ, ಎಕೋ ಸ್ಕ್ಯಾನ್, ಕಣ್ಣಿನ ಪರೀಕ್ಷೆಯನ್ನ ಅಪಾರ ಮಂದಿ ಮಾಡಿಸಿಕೊಂಡರು. ಮಹಿಳೆಯರು ಹೆಚ್ಚಾಗಿ ಶುಗರ್, ಬಿಪಿ, ಕ್ಯಾನ್ಸರ್ ಪರೀಕ್ಷೆ ಜೊತೆಗೆ ಕೀಲು ಹಾಗೂ ಮೂಳೆ ರೋಗ ತಜ್ಞರ ಸಲಹೆ ಸೂಚನೆ ಪಡೆದರು. ಇನ್ನು ಕೆಲವರು ಮೆದುಳು, ನರರೋಗ, ಫಿಸಿಷಿಯನ್ಸ್ ಹಾಗೂ ಸ್ತ್ರೀ ಹಾಗೂ ಪ್ರಸೂತಿ ತಜ್ಞರ ಬಳಿ ಪರೀಕ್ಷೆಗೆ ಒಳಪಟ್ಟರು. ರಾಜ್ಯದ ಹೆಸರಾಂತ ಆಸ್ಪತ್ರೆಗಳಾದ ಬಿಜಿಎಸ್, ಅಪೋಲೋ, ಜಯದೇವ, ಕಿದ್ವಾಯಿ, ನಿಮ್ಹಾನ್ಸ್, ಕಿಮ್ಸ್, ಮಂಗಳೂರಿನ ಯೆನೆಪೋಯ ಆಸ್ಪತ್ರೆಗಳ ನುರಿತ ವೈದ್ಯರು ಹಾಗೂ ಕಿರಿಯರು ಆಗಮಿಸಿ ಮತ್ತು ಹಲವು ರೋಗಗಳ ಬಗ್ಗೆ ತಪಾಸಣೆ ನಡೆಸಿ ಚಿಕಿತ್ಸೆ ನೀಡಿದರು. ಅಲ್ಲದೆ ಹೆಚ್ಚಿನ ಚಿಕಿತ್ಸೆ ಅಗತ್ಯ ಇರುವವರಿಗೆ ಮುಂದೆ ಏನು ಮಾಡಬೇಕೆಂಬ ಸಲಹೆಯನ್ನ ನೀಡಿದರು. ಸುಮಾರು ನೂರಕ್ಕೂ ಹೆಚ್ಚು ವಿವಿಧ ರೋಗಗಳ ತಜ್ಞ ವೈದ್ಯರು ಆಗಮಿಸಿ ಜಿಲ್ಲೆಯ ಎಲ್ಲಾ ಪತ್ರಕರ್ತರು ಅವರ ಕುಟುಂಬ ಸದಸ್ಯರ ಆರೋಗ್ಯ ತಪಾಸಣೆ ನಡೆಸಿದರು. ಜೊತೆಗೆ ಉಚಿತ ಔಷಧಿ ವಿತರಣೆಯನ್ನ ಮಾಡಿದರು. ಇದಕ್ಕೂ ಮುನ್ನ ಶ್ರೀ ಆದಿಚುಂಚನಗಿರಿ ಹಾಸನ ಮಹಾಸಂಸ್ಥಾನ ಮಠದ ಶ್ರೀ ಶಂಭುನಾಥ ಸ್ವಾಮೀಜಿಯವರು ಮಹಾತ್ಮ ಗಾಂಧಿ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಮೆಗಾ ಆರೋಗ್ಯ ಶಿಬಿರಕ್ಕೆ ಚಾಲನೆ ನೀಡಿದರು. ನಂತರ ಗಾಂಧಿ ಭವನದ ಒಳಕ್ಕೂ ಆಗಮಿಸಿದ ವೈದ್ಯರು ಪತ್ರಕರ್ತರೊಂದಿಗೆ ಸಮಾಲೋಚನೆ ನಡೆಸಿದರು. ಒಟ್ಟಿನಲ್ಲಿ ಮೆಗಾ ಆರೋಗ್ಯ ಶಿಬಿರ ಯಾವುದೇ ಅರೆಕರೆ ಇಲ್ಲದೆ ಅಚ್ಚುಕಟ್ಟಾಗಿ ನಡೆಯಿತು. ಬಹುತೇಕರು ಹಿರಿಯ ಮಾರ್ಗದರ್ಶನದಲ್ಲಿ ಶಿಬಿರ ಆಯೋಜನೆ ಮಾಡಿದ್ದ ಜಿಲ್ಲಾ ಸಂಘದ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಪತ್ರಕರ್ತರ ಸಂಘದ ವತಿಯಿಂದ ಇವತ್ತು ಎಲ್ಲ ನಮ್ಮ ಸಂಘದ ಅಧ್ಯಕ್ಷರು ವೇಣು ಅವರು ಇರ್ಬೋದು, ಪದಾಧಿಕಾರಿಗಳು, ಪ್ರತಿಯೊಂದು ಸಂಘ ಸಂಘದ ಸದಸ್ಯರು, ಇಲ್ಲಿ ಪತ್ರಿಕಾ ನಮ್ಮ ಹಾಸನ ಜಿಲ್ಲಾ ಪತ್ರಿಕಾ ಸಂಘ ಅಂದರೆ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಒಂದು ಸಂಘವನ್ನು ಇವತ್ತು ಮುನ್ನಡೆಸ್ಕೊಂಡು ಬರ್ತಾಯಿದ್ದಾರೆ. ಅದೇ ರೀತಿ ಇವತ್ತು ಏನು ಒಂದು ಒಳ್ಳೆಯ ಉತ್ತಮವಾದ ಕಾರ್ಯಕ್ರಮನೂ ಕೂಡ ಇದು ಅವಶ್ಯಕತೆ ಕೂಡ ಇತ್ತು. ಏಕೆಂದರೆ ಇವತ್ತು ಎಲ್ಲ ಒಂದು ಕಡೆ ಆರೋಗ್ಯ ಮೇಳ ಪ್ರತಿಯೊಬ್ಬರಲ್ಲೂ ಮಾಡಿದ್ರು ಕೂಡ ಪತ್ರಕರ್ತರನ್ನ ಯಾರೂ ಕೂಡ ಗುರುತಿಸಿ ಒಂದು ಆರೋಗ್ಯ ಮೇಳ ಮಾಡೋಂಥದ್ದು ಎಲ್ಲೂ ಕೂಡ ನಡೆದಿರಲಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಪತ್ರಕರ್ತರು ಕೂಡ ಒಂದು ಬಿಡುವಿಲ್ಲದ ಒಂದು ಸಮಯದಲ್ಲಿ ಪ್ರತಿಯೊಂದು ವಿಚಾರಗಳು ಕೂಡ ಪ್ರತಿಯೊಂದು ಸುದ್ದಿ ಇವತ್ತೇನು ಮಾಧ್ಯಮದಲ್ಲೂ ಎಲ್ಲ ಬರ್ತಾ ಇರುತ್ತೆ, ಪ್ರತಿಯೊಂದು ಕೂಡ ಅವರು ಕುಟುಂಬಕ್ಕೂ ಕೂಡ ಅವರು ಒಂದು ಸಮಯವನ್ನು ಕೊಡುವಂಥ ಕೆಲಸ ಆಗ್ತಿರಲಿಲ್ಲ. ಹಾಗಾಗಿ ವಿಶೇಷವಾಗಿ ಇವತ್ತು ಆರೋಗ್ಯ ಮೇಳವನ್ನು ಇಟ್ಕೊಂಡು ಇವತ್ತು ಅದು ಒಂದು ಇನ್ನೊಂದು ಕಾರ್ಯಕ್ರಮ ಅಂದರೆ ಅದು ಅವ್ರು ಬರೀ ಪತ್ರಕರ್ತರಿಗೆ ಸೀಮಿತವಾಗಿಲ್ಲ, ಏನು ಪತ್ರಿಕೆಯ ವಿತರಕರಿಗೂ ಕೂಡ ಅವರ ಕುಟುಂಬಕ್ಕೂ ಕೂಡ ಮಾಡೋದು ಮಾಡಿರೋದು ಭಾಳ ವಿಶೇಷ ಇದೊಂದು ಸಂದರ್ಭ. ಹಾಗಾಗಿ ಭಾಳ ಉತ್ತಮವಾದ ಕಾರ್ಯಕ್ರಮ ಸಂಘ ಮಾಡ್ಕೊಂಬರ್ತಾ ಇದೆ. ಅದೇ ರೀತಿ ನಾವು ಕೂಡ ಒಬ್ಬ ಶಾಸಕನಾಗಿ, ಹಾಸನ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ನಾವು ಕೂಡ ಸದಾಕಾಲ ಪತ್ರಕರ ಪತ್ರಕ.
ಈ ವೇಳೆ ಶಿಬಿರದ ಆಯೋಜಕರಾದ ಮಾಜಿ ಎಂಎಲ್ಸಿ ಎಂಎ ಗೋಪಾಲಸ್ವಾಮಿ, ಕೆಯುಡಬ್ಲ್ಯೂಜೆ ರಾಜ್ಯಾಧ್ಯಕ್ಷರಾದ ಟಿವಿ ಶಿವಾನಂದ ತಗಡೂರು, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಎಚ್ ವೇಣುಕುಮಾರ್, ಮಾಜಿ ಅಧ್ಯಕ್ಷ ಕೆಆರ್ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ಶಶಿಧರ್ ಬಿಸಿ ಹಾಗೂ ಪದಾಧಿಕಾರಿಗಳು ಹಾಜರಿದ್ದರು.